ಓ ಕೆಟ್ಟೆ, ಏನ್ ಕಲಿಗಾಲ ಬಂತ್ರಿ. ಅಪ್ಪ ಮಗ ಇಬ್ರು ಒಂದೇ ಗಾಡಿ ಡ್ರೈವರು. ಈ ನಮ್ಮ ಅಪ್ಪ ಮುದಿಯ ನನ್ ಮಗ ಏನ್ ಆಡ್ತಾನೆ ಏನ್ ಕುಣಿತಾನೆ. ಗದೆ ತಕ್ಕೋಗಪ್ಪ ಅಂದ್ರೆ ನನಗ್ ಮಂಡಿ ನೋವು ಅಂತಾನೆ. ಇಲ್ಲಿ ಮಾತ್ರ ಈ ಬಿತ್ರಿ ಜೊತೆ ಚೆನ್ನಾಗ್ ಕುಣಿತಾವ್ನೆ. ಕುಣಿ ಕುಣಿ, ಇವಳು ನನ್ನ ಮದುವೆ ಆಯ್ತೀನಿ ಅಂತಾಳೆ. ಇಲ್ಲಿ ನೋಡಿದ್ರೆ ನಮ್ಮ ಅಪ್ಪನ ಜೊತೆಲಿ ಕುಣಿತಾವಳೆ. ಈ ಮನ್ಮಥನ ಬಾಣ ಎಂತದು ಅಂತ ತೋರಿಸ್ತೀನಿ ಕಣೆ ನಿನ್ಗೆ. ಲೋ ಅಪ್ಪ ಮುದಿಯ ನನ್ ಮಗನೇ, ಮದ್ವೆ ಆಗ್ತೀಯಾ? ಆಗು ಆಗು, ನಾನ್ ಮಾಡಿಸ್ತೀನಿ ನೋಡು ನಿನ್ಗೆ ಮದುವೆನ.
ಮಾವ.
ಭಾರತಿ, ನಾನು ಹೇಳ್ದಂಗೆ ಆ ಧರ್ಮಣ್ಣನ ಮನೆ ಬಿಡೋ ಮಾಡ್ದೆ. ಒಪ್ಪಿದೆ ನಿನ್ನ ಗುಣಕ್ಕೆ.
ಮಾವ, ಇಷ್ಟು ದಿವಸ ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳೋ ನಾನೊಂದು ಸೂತ್ರದ ಗೊಂಬೆ, ನೀವಾಡ್ಸೋ ಸೂತ್ರದ ಗೊಂಬೆ ಮಾವ.
<laughs> ನನ್ನ ಆಸೆ ನೆರವೇರೋ ದಿನ ಹತ್ರ ಬರ್ತಾ ಇದೆ ಭಾರತಿ. ಆ ಸುಖ ದಿನಕ್ಕಾಗಿ ಕಾಯ್ತಾ ಇದ್ದೀನಿ.
ಮಾವ, ಒಂದು ವೇಳೆ ಇದರಿಂದ ನನಗೇನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ನನಗೆ ಭಯ.
ಭಯ ಭಯ ನಾನಿರುವಾಗ ಯಾಕೆ ಭಯ ಪಡ್ತೀಯಾ? ಆ ಧರ್ಮಣ್ಣನ್ನ ಮನೆಯಿಂದ ಹೊರ ಹಾಕಿದ್ದಾಯ್ತು. ಇನ್ನು ಸೀತಾಳನ್ನ, ವಿಧವೆ ಸೀತಾಳನ್ನ ಮನೆಯಿಂದ ಹೊರ ಹಾಕ್ಬೇಕು. ಅದಕ್ಕೆ ತಂದಿದ್ದೀನಿ ಈ ಫೋಟೋನ. ಈ ಫೋಟೋದ ಸಹಾಯದಿಂದ ಅವಳನ್ನ ಮನೆಯಿಂದ ಹೊರ ಹಾಕ್ಬೇಕು.
ಆಯ್ತು ಮಾವ, ಈ ಫೋಟೋ ಇಟ್ಕೊಂಡು ಆ ಸೀತಾನ ಹೇಗೆ ಮನೆಯಿಂದ ಆಚೆ ಹಾಕ್ತೀನಿ ಅಂತ ನೀವೇ ನೋಡ್ತಾ ಇರಿ.
ಓಕೆ ಬರ್ತೆ, but be careful.
Sita, Sita,
ಏನಣ್ಣ?
ನಿಮ್ಮ ಅತ್ತಿಗೆಲ್ಲಿ ಹೋದ್ನಮ್ಮ?
ಅಣ್ಣ, ಅವ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಹೌದಾ ಸೀತಾ, ಚಂದ್ರು ಕೆಲಸ ಸೇರಿದ ಮೇಲೆ ನಿಂಗೆ ಏನು ತಂದ್ಕೊಟ್ಟಿಲ್ಲ ಅಂತ ಸೀರೆ ತಂದವನೆ, ತಗೋಮ್ಮ.
ಹೌದಮ್ಮ ಸೀತಾ, ತಗೋ ಈ ಸೀರೆನ.
ಸರಿ ಅಣ್ಣ, ತುಂಬ thanks. ಹಾಂ, ಅಂದಾಗೆ ಬನ್ನಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋರಂತೆ. ಕೈಕಾಲು ಮುಖ ತೊಳ್ಕೊ ಬನ್ನಿ.
ಸೀತಾ, ಅಸತ್ಯ, ಅನ್ಯಾಯ, ಅಧರ್ಮ, ಅತ್ಯಾಚಾರವೇ ನಡೆಯುತ್ತಿರುವ ಈ ಸಮಾಜದಲ್ಲಿ ಸಮಾಜಘಾತಕರನ್ನ ಸೆದೆ ಬಡಿತೇನೆ. ಸತ್ಯ, ನ್ಯಾಯ, ನೀತಿ, ಧರ್ಮದ ತಳಹದಿಯಲ್ಲಿ ಹೋರಾಡಿ ಈ ದೇಶದಲ್ಲಿ ನಡೆಯುವ ಅತ್ಯಾಚಾರವನ್ನ ಬಯಲಿಗೆಳಿತೀನಿ. ಕರ್ತವ್ಯದ ಕಾಕಿ ತೊಟ್ಟು ನೀತಿ ಮಾರ್ಗದ ಲಾಠಿ ಹಿಡಿದು ಉದ್ಯೋಗಕ್ಕೆ ಬದ್ಧನಾಗಿ ಸರ್ಕಾರದಿಂದ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಎಂದು ಹೆಸರು ಪಡಿತೀನಮ್ಮ, ಹೆಸರು ಪಡಿತೀನಿ.
ತುಂಬ ಸಂತೋಷ ಅಣ್ಣ. ನೋಡಿ, ಒಂದು ಒಳ್ಳೆ ಕೆಲಸನ ತಗೊಂಡು ಇಷ್ಟೊಂದೆಲ್ಲ ಕೆಲಸ ಮಾಡ್ತೀನಿ ಅಂದರೆ ತುಂಬಾ ಸಂತೋಷವಾಗುತ್ತೆ. ನಿಜವಾಗ್ಲೂ ನೀವೊಬ್ಬರು ಹೇಳ್ಕೊಳ್ಳೋದಕ್ಕೆ ಅಣ್ಣ ಅಂತ ಇದ್ದೀರಾ ಅಂದರೆ ಅದರಲ್ಲಿ ತುಂಬಾ ಸಂತೋಷವಾಗತ್ತೆ.
ಬನ್ನಿ ಬಾತೀನಿ, ಊಟ ಮಾಡೋಣ.
ಅಣ್ಣ ಬನ್ನಿ ಅಣ್ಣ, ಊಟ ಮಾಡಿರಂತೆ.
ಮಾಡೋದಿಕ್ಕೆ ಒಳಗೆ ಹೋಗ್ತಾ ಇದ್ದೀರಾ? ಸೀತಾನ ಈ ಮನೆಯಿಂದ ಹೊರಗೆ ಹಾಕೋದಿಕ್ಕೆ ಇದೇ ತಕ್ಕ ಸಮಯ. ಹೇಗಾದರೂ ಮಾಡಿ ಈ ಮನೆಯಲ್ಲಿ ಕುರುಕ್ಷೇತ್ರ ಯುದ್ಧನೇ ನಡೆಸಿ ಸ್ನೇಹಕ್ಕೆ ಕೊಡಲಿ ಪೆಟ್ಟು ಕೊಡಲಿಲ್ಲ ಅಂದರೆ ಇವಳು ಬಾರ್ತೀನಿ ಅಲ್ಲ. ಸೀತಾ, ನೋಡ್ತಾರೆ ನಿನ್ನ ಜೀವನದಲ್ಲಿ ಇನ್ನು ಎಷ್ಟು ಕಣ್ಣೀರು ಹಾಕ್ತೀಯ, ಹಾಕ್ತಾನೇ ಇರ್ತೀಯ ಅಂತ. ಇದು ಒಂದು ಫೋಟೋ ಸಾಕು ಕಣೆ. ಹಾ, ನನ್ನ ಗಂಡ ಅನ್ನಿಸ್ಕೊಂಡಿರೋ ಬಂಡನ್ಗೆ ಈಗ ತಲೆ ತುಂಬಬೇಕು. ರೀ ರೀ,
ಏನೇ
ಅಯ್ಯೋ ಬನ್ರಿ ಇಲ್ಲಿ, ಮನೆ ಮಾನ ಮರ್ಯಾದೆ ಎಲ್ಲ ಬೀದಿಗೆ ಬರೋ ಸಮಯ ಬಂದಿದೆ, ಬನ್ನಿ. ಅದ್ ಹೇಗ್ ಕಾಪಾಡ್ಕೋತೀರೋ ಏನೋ. ರೀ ಬನ್ರಿ, ಊಟ ಊಟ ಅಂತ ಸಾಯ್ತಿರಲ್ರಿ ಮೂರೊತ್ತು. ಬನ್ನಿ, ಮನೆ ಮಾನ ಮರ್ಯಾದೆ ಎಲ್ಲ ಬಂದು ಬೀದಿಗೆ ನಿಂತಿದೆ.
ಬಂದೆ ಇರ. ಏನು ನಿಂದು?
ಏನ್ರಿ ನೀವು ಕರೀತಿದ್ರು ನಿಮ್ಮ ಕಿವಿ ಕೇಳಿಸಲ್ವಾ? ಊಟ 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 ಅಂತ ಈ ಹಾಳು ಹೊಟ್ಟೆ ಊಟ ತುಂಬಿಸ್ಕೊಳಕ್ಕೆ ಕಾಯ್ತಿರ್ತೀರಲ್ಲ. ತಗೊಳ್ಳಿ
ಏನ್ ಸುಮ್ನೆ ವಟೆ ವಟೆ ಅಂತ ಪಡ್ಕಾತೀಯಲ್ಲ.
ಈ ಫೋಟೋ ನೋಡಿ, ಸೀರೆನಲ್ಲಿತ್ತು ಗೊತ್ತಾ? ಮುಗೀತು ಕೆಲಸ.
ಬರ್ತೆ
ರೀ, ಅಯ್ಯೋ ರೀ, ನಾನು ರೂಮಿಂದ ಬಂದ ಚೇರ್ ಮೇಲೆ ಈ ಬಾಕ್ಸ್ ಇತ್ತು.
ಈ ಫೋಟೋ ನಿಂಗೆ ಎಲ್ಲಿ ಸಿಕ್ತು?
ನೀವೇನೋ ನನಗೋಸ್ಕರ ತಂದಿದ್ದೀರಾ ಅಂತ ಈ ಸೀರೆ ನೋಡ್ತಿದ್ನಾ, ಅದ್ರೊಳಗಡೆ ಈ ಫೋಟೋ ಸಿಕ್ತು ರೀ. ನೋಡಿದ್ರಾ ನಿಮ್ಮ ತಂಗಿ ರಾಸ್ಲೀಲೆನಾ?
ಈ ಫೋಟೋ ಸಾಮಾನ್ಯವಾದ ಫೋಟೋ ಅಲ್ಲ,
ಅದು ಸರಿ,
ಈ ಮನೆಯ ಮಾನ ಮರ್ಯಾದೆಯನ್ನು ಬೀದಿ ಪಾಲು ಮಾಡೋ ಫೋಟೋ.
ಹೌದೌದು.
ಸೀತಾ, ಸೀತಾ, ಏ ಚಂದ್ರು,
ಇನ್ನೊಂಚೂರು ಜೋರ ಕಿರ್ಚಿ ಬರ್ತಾಳೆ.
ಏನ್ ಅಶೋಕ?
ಏನಣ್ಣ?
ಏನೋ ಇದು?
ಅಶೋಕ, ಈ ಫೋಟೋ ಎಲ್ಲಿಂದ ಬಂತು?
ಚಂದ್ರು, ನಿಜ ಮಗಳು, ಈ ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ ಇವಳು ಗರ್ಭಕ್ಕೆ ನೀನೇ ಒಡೆಯ ಅಂತ.
ಅಶೋಕ,
ಮುಚ್ಚ ಬಾಯಿನ. ನಿಜ ಮಗಳು, ಇಲ್ಲ ಅಂದ್ರೆ ಪರಿಣಾಮ ನಟಕಿರಲ್ಲ.
ಅಣ್ಣ, ಏನಣ್ಣ ಹೀಗೆಲ್ಲ ಮಾತಾಡ್ತಿದ್ಯಾ? ಯಾಕಣ್ಣ ಬಾಯಿಗೆ ಬಂದಂತೆ ನಾನು ಹೊತ್ತ ಗರ್ಭಕ್ಕೆ ಇವ್ರ ಕಾರಣ ಅಂತ ಹೇಳ್ತಾ ಇದೀಯಾ? ದಯವಿಟ್ಟು ಹೀಗೆಲ್ಲ ಮಾತಾಡ್ಬಿಟ್ಟಣ್ಣ. ತಡು ಎಂದು ಎಂದು ನನ್ನ ಗಂಡ ನನಗೆ ಕರುಳಿಗೆ ತಾಳಿ ಕಟ್ಟಿದ್ರು ಅಂದೆ ಅವ್ರು ನನ್ನ ಗಂಡ, ಇವರು ನನಗೆ ಅಣ್ಣನ ಸಮಾನ ಅಣ್ಣ. ಅದನ್ನ ಬಿಟ್ಟು ಬಾಯಿಗೆ ಬಂದಂತೆ ಏನೇನೋ ಮಾತಾಡ್ಬೇಡ.
ಮುಚ್ಚ ಬಾಯಿನ. ತಾಯಿ ತಬ್ಬಲಿ ಎಂದು ಕಣ್ಣಲ್ಲಿ ಕಣ್ಣು ಇಟ್ಟು ಜೋಪಾನ ಮಾಡಿದೆ. ಆ ತಪ್ಪಿಗೆ ಈ ಮನೆಯ ಮಾನ ಮಾಡದೆ ಬೀದಿಗೆ ಎಳ್ದು ಈ ಮನೆಗೆ ಕಳಂಕದ ಮಸಿ ಬೆಳೆದೆ. ನೀ ನನ್ನ ತಂಗಿ ಅಲ್ಲ, ನನ್ನ ತಂಗಿ ಅಲ್ಲ,
ಹೌದಣ್ಣ, ಹೌದು, ನಾನ್ ದೊಡ್ಡ ಮಾಟಗಾತಿ ಅಣ್ಣ, ದೊಡ್ಡ ಮಾಟಗಾತಿ. ಒಂದ್ ಕೆನೆಗೆ ಯಾಕಣ್ಣ ಹೊಡೆದೆ? ಆದ್ರೆ ನೀನು ಹೇಳಿರೋ ತರ ತಪ್ಪು ಖಂಡಿತವಾಗ್ಲೂ ಮಾಡಿಲ್ಲ ಅಣ್ಣ, ಮಾಡಿಲ್ಲ. ಯಾಕಣ್ಣ ಕಟ್ಕೊಂಡಿರೋ ಹೆಂಡತಿ ಬಂದಿದ ತಕ್ಷಣ ತನ್ನ ಸ್ವಂತ ತಂಗಿ ಮೇಲೆ ನಿನಗೆ ಪ್ರೀತಿ ಅನ್ನೋದೇ ಹೊಟ್ಟೋಗ್ಬಿಡ್ತಾ? ಮಾತಾಡಣ್ಣ, ಮಾತಾಡು. ನಿನ್ ತಂಗಿ ಮೇಲೆ ನಿನಗೆ ನಂಬಿಕೆನೇ ಇಲ್ದೆ ಆಯ್ತಾ?
ಅಶೋಕ, ನೀನು ಸ್ನೇಹಿತ ಎಂಬ ಒಂದೇ ಒಂದು ಕಾರಣಕ್ಕೆ ನಾನು ಇಷ್ಟೊತ್ತು ಸುಮ್ಮನಿದ್ದೀನಿ. ಇಲ್ಲ ಅಂದಿದ್ರೆ ಈ ನನ್ನ ಕೈಗಳು ಇಷ್ಟೊತ್ತು ಸುಮ್ಮನಿರ್ತಾ ಇರ್ಲಿಲ್ಲ. ನಿನ್ನನ್ನು ಅರೆಸ್ಟ್ ಮಾಡಿ ಲಾಕಪ್ ಹಾಕಿ ತನಿಖೆ ನಡೆಸ್ತಾ ಇದೆ. ಇಷ್ಟು ಮಾತ್ರ ಸತ್ಯ ಕಣ, ಈ ಸೀತಾಳ ಕೊರಳಿಗೆ ಎಂದು ತಾಲಿ ಬಿತ್ತು ಅಂದೇ ಸೀತಾ ನನಗೆ ತಂಗಿ ಸಮಾನ. ನಾನು ಈ ಸೀರೆ ತಂದಿದ್ದು ನಿನ್ನಂತ ಒಬ್ಬ ಅಣ್ಣನಾಗಿ ಕಣ.
ರೀ ಪೊಲೀಸ್ರೇ, ಅಣ್ಣನಾಗಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ.
ಭಾರತಿ, ನಾಲಿಗೆನ ಬಿಗಿಡಿದು ಮಾತಾಡು. ನೀನು ನನ್ನ ಸ್ನೇಹಿತನ ಹೆಂಡತಿ, ನನಗೂ ಕೂಡ ತಂಗಿ ಸಮಾನ ಅಂತ ಇಷ್ಟೊತ್ತು ಸುಮ್ಮನಿದ್ದೇನೆ. ಇದೇ ರೀತಿ ಹೊಲ್ಸ್ ಮಾತಾಡಿದ್ರೆ ಪರಿಣಾಮ ನೆಟ್ಗಿರಲ್ಲ.
ಇನ್ಸ್ಪೆಕ್ಟರ್ ಚಂದ್ರು, ನನ್ನ ಮನೆಗೆ ಬಂದು ನನ್ನ ಹೆಂಡತಿಗೆ ಎಚ್ಚರಿಕೆ ಸೊಕ್ಕು ಬಂದ ನಿನಗೆ ನನ್ನ ಸ್ನೇಹಿತನಾಗಿ ಇಂಥ ಹೀನಾಯ ಕೆಲಸಕ್ಕೆ ಕೈ ಹಾಕಿ ಈ ಮನೆಯ ಮಾನ ಮರ್ಯಾದೆಗೆ ಮಸಿ ಬೆಳೆದೆ ಲೋ ಮೂರ್ಖ. ಸ್ನೇಹದ ಸಂಕೋಲೆಗೆ ಸೇಡಿನ ಮುಳ್ಳಿಟ್ಟ ನೀನೊಬ್ಬ ಅಯೋಗ್ಯ ಲಫಂಗ ಲೋಫರ್.
ಅಶೋಕ, ಎಂತಹ ಮಾತಾಡ್ತಿದೀಯೋ? ಸ್ನೇಹದ ಸಂಕೋಲೆಗೆ ಸೇಡಿನ ಮುಳ್ಳಿಡುವ ಅಯೋಗ್ಯ ಲೋಫರ್ ಲಫಂಗ ನಾನಲ್ಲ ಕಣೋ, ನಾನಲ್ಲ. ನನ್ನ ಈ ಅಂತರಾತ್ಮದಲ್ಲಿ ಸೀತಾ ಒಬ್ಳು ತಂಗಿಯಾಗಿದ್ದಾಳೆ. ನೀನು ಯಾವುದೇ ದೇವ್ರ ಮೇಲೆ ಆಣೆ ಪ್ರಮಾಣ ಮಾಡೋದು ಅಂತ ಹೇಳಿದ್ರು ನಾ ಮಾಡೋದಕ್ಕೆ ಸಿದ್ಧ. ಈ ಸೀತಾ ಒತ್ತು ನಿಂತಿರುವ ಗರ್ಭಕ್ಕೆ ನಾನ್ ಕಾರಣನಲ್ಲ ಕಣೋ, ನಾನ್ ಕಾರಣನಲ್ಲ. ನೋಡೋ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ದೇಹ ಎರಡು ಪ್ರಾಣ ಒಂದೇ ಎಂದು ತಿಳಿದು ಬೆಳೆದವರು ನಾವು. ಅಂಥದ್ರಲ್ಲಿ ಇದ್ಯಾವುದೋ ಒಂದು ಫೋಟೋದಿಂದ ನಾವು ದೂರ ಆಗೋ ಪರಿಸ್ಥಿತಿ ಬಂತಲ್ಲೋ. ನೋಡ ಸೋಕ, ನೀನು ಏನಂದ್ರು ನನ್ಗೆ ಬೇಜಾರಿಲ್ಲ. ಯಾಕೆ ಗೊತ್ತೇನೋ, ಈ ನಿನ್ನ ಸಹಾಯದ ಋಣ ನನ್ನ ರಕ್ತದ ಕಣ ಕಣದಲ್ಲೂ ಹರಿತಾ ಇದೆ ಕಣೋ. ಸಮಯ ಬಂದಾಗ ಆ ನಿನ್ನ ಋಣವನ್ನು ತೀರಿಸಿ ಋಣಮುಕ್ತನಾಗಿ ಬರ್ತೀನಿ ಕಣೋ, ಋಣಮುಕ್ತನಾಗಿ ಬರ್ತೀನಿ.
ಹೋಗು, ಬರ್ಬೇಡ.
ಅಶೋಕ, ಹೆಂಡತಿ ವ್ಯಾಮೋಹಕ್ಕೆ ಸಿಲುಕಿ ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತನ ಕಳ್ಕೊತಾ ಇದೆಯಲ್ಲೋ. ಸಮಯ ಬಂದಾಗ ಈ ಸ್ನೇಹಿತನ ಬೆಲೆ ಏನು ಅಂತ ನಿನಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಈ ಚಂದ್ರು ನಿನಗೆ ಮುಖ ತೋರ್ಸಲ್ಲ, ತೋರ್ಸಲ್ಲ.
ಅಯ್ಯೋ, ನೀನು ಮುಖ ತೋರ್ಸ್ಲಿಲ್ಲ ಅಂದ್ರೆ ನನ್ನ ಗಂಡ ಏನಾರು ಹತ್ಕೊಂಡು ಕೂತ್ಕೊಂಡ್ಬಿಡ್ತಾನ? ಬಾರಿ ಯುಗ ಪುರುಷ, ಕರ್ಣನಂತೆ ಮಾತಾಡಿ ಷಂಡನಂತೆ ಹೋದ. ನೋಡಿ, ಈ ಮನೆಯಲ್ಲಿ ಈ ಹಾದ್ರ ಪಿಂಡ ಹೊತ್ಕೊಂಡಿರೋ ಈ ನಿಮ್ ತಂಗಿ ಇರ್ಬೇಕು, ಇಲ್ಲ ಈ ನಿಮ್ ಮುದ್ದಿನ ಮಡದಿ ಇರ್ಬೇಕು. ಎರಡರಲ್ಲಿ ನೀವೇ ಒಂದ್ ತೀರ್ಮಾನ ಮಾಡಿ.
ಭಾರತಿ, ಯಾರಿಗೋ ಗರ್ಭಧರಿಸುವ ಈ ಸೀತಾಳ ಮಗುವಿನ ಜನನ ಈ ಮನೇಲಿ ಆಗ್ಬಾರ್ದು. ಇವರಿಗೋಸ್ಕರ ನನ್ನನ್ನು ಕಳೆದುಕೊಳ್ಳಲು ನಾನು ಸಿದ್ಧನಿಲ್ಲ.
ಯಾಕಣ್ಣ
ಪಾಪದ ಹೊರವತ್ತ ಇವಳನ್ನು ಕತ್ತು ಹಿಡಿದು ಹೊರನೂಕು.
ಯಾಕಣ್ಣ ಮಾತು ಮಾತಿಗೂ ನನ್ನ ಹೊರಗಡೆ ಹಾಕು ಹೊರದಕ್ಕೂ ಅಂತ ಹೇಳ್ತಾ ಇದೀಯ?
ಪ್ರೀತಿ ಕೊಡೋಳು ಬಂದಾಗ ನಿನ್ನ ಹೆಂಡತಿಯಾಗಿ ಕಟ್ಕೊಂಡಿದ್ದ ತಕ್ಷಣ ನಿನ್ ಪ್ರೀತಿ ತಂಗಿನೇ ನೆನಪಿಲ್ದೆ ಹೋಗ್ತಾ ಇದ್ದಾಳ. ತಂಗಿ ಮೇಲೇನೆ ಮಮತೆ ಇಲ್ಲದೆ ಕರುಣೆ ಇಲ್ದಿರ್ತಾರ ಆಗ್ತಾ ಇದ್ಯಾ? ದಯವಿಟ್ಟು ನನ್ನನ್ನ ಮನೆಯಿಂದ ಹೊರಗಡೆ ಹಾಕ್ಬೇಡಣ್ಣ. ತಡು, ತಾನು 9 ತಿಂಗಳು ತಾವು ಮಾಸ ತುಂಬಿದ ಮೇಲೆ ಇಲ್ಲಿ ಹೆರಿಗೆ ಆಗಿ ನಾನೇ ಈ ಮನೆಯಿಂದ ಹೊರಗಡೆ ಹೋಗ್ತೀನಿ. ಆದ್ರೆ ಈಗ ಮಾತ್ರ ನನ್ನನ್ನ ಮನೆಯಿಂದ ಹೊರಗಡೆ ಹಾಕ್ಬೇಡಣ್ಣ. ನಿನ್ ಅಮ್ಮಯ್ಯ ಅಂತೀನಣ್ಣ, ನಿನ್ ಕಾಲಿಗೆ ಬೀಳ್ತೀನಿ.
ಎದ್ದೊಳೆ ನಡಿ. ನಿನ್ನಂತ ಬೀದಿ ಬಸ್ರಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಇನ್ನೊಂದು ಕ್ಷಣನೂ ಇಲ್ಲಿರೋದಕ್ಕೆ ನಾನು ಬಿಡಲ್ಲ. ಹೋಗೆ ಹೋಗೆ.
ಅದಕ್ಕೆ ಬೇಡ, ಅದಕ್ಕೆ ಬೇಡ. ಇಂಥ ಪರಿಸ್ಥಿತಿನಲ್ಲಿ ನನ್ನನ್ನ ಮನೆಯಿಂದ ಹೊರಗಡೆ ಹಾಕ್ಬೇಡಿ ಅಣ್ಣ. ನೀನಾದ್ರೂ ಹೇಳಣ್ಣ, ನನ್ನ ಮನೆಯಿಂದ ಹೊರಗಡೆ ಹಾಕ್ಬೇಡ ಅಂತ. ನೀನ್ ಯಾವ್ದಾದ್ರೂ ಒಂದು ಮೂಲೆನಲ್ಲಿ ಕೂರಿಸಿ ನನಗೆ ಕಳ್ಸಿರೋ ಅನ್ನ ಕೊಟ್ರೆ ಪರವಾಗಿಲ್ಲ ಅಣ್ಣ, ನಾನು ಅಲ್ಲೇ ಕೂತ್ಕೊಂಡು ತಿಂದು ನನ್ನ ಮಗುವಿಗೆ ಜನ್ಮ ಕೊಟ್ಟು ಆಮೇಲೆ ನೀವು ಇರು ಅಂದ್ರೆ ಇರೋದಿಲ್ಲ. ಆದ್ರೆ ಗರ್ಭ ಹೊತ್ತಿರೋ ನನಗೆ ಈಗ ಮಾತ್ರ ಕಳಿಸ್ಬೇಡಣ್ಣ. ನಿನ್ ದಮ್ಮಯ್ಯ ಅಂತೀನಿ, ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಡಣ್ಣ. ಅದಕ್ಕೆ ನೀವಾದ್ರೂ ಹೇಳಿ. ಅದಕ್ಕೆ
ನಿನ್ನ ಗೋಳಾಟನ ಕೇಳೋದಕ್ಕೆ ಇಲ್ಲಿ ಯಾರು ಇಲ್ಲ. ಮರ್ಯಾದೆಯಿಂದ ಹೇಳ್ತಾ ಇದೀನಿ, ಹೋಗೆ ಹೋಗೆ ಇಲ್ಲಿಂದ.
ಬೇಡ ಅದಕ್ಕೆ, ನಿಮ್ ತಮ್ಮಯ್ಯ ಅಂತೀನಿ, ನನ್ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಡಿ ಅಣ್ಣ. ನೀನಾದ್ರೂ ಹೇಳಣ್ಣ, ಅದಕ್ಕೆ ನನ್ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಡ ಅಂತ ಹೇಳಣ್ಣ.
ಜೇನುಗೂಡೆಂಬ ಈ ಮನೆಯಲ್ಲಿ ನನ್ನ ತಂಗಿ ಸಿಹಿ ಜೇನು ಅನ್ಕೊಂಡಿದ್ದೆ. ನೀನು ಸಿಹಿ ಜೇನಲ್ಲ, ಕಾರ್ಕೋಟಕ ವಿಷ.
ಅಣ್ಣ, ಮಾತು ಮಾತಿಗೂ ಯಾಕಣ್ಣ ಹೀಗೆಲ್ಲ ಮಾತಾಡ್ತೀಯ ಅಂತ ತಪ್ಪಾದ್ರೂ ನಾನು ಏನಣ್ಣ ಮಾಡಿದ್ದೀನಿ ಅಣ್ಣ? ನಿಜವಾಗ್ಲೂ ಹೇಳ್ತೀನಣ್ಣ, ಇದು ಚಂದ್ರು ಎಂದು ನನ್ನನ್ನ ಮದುವೆ ಮಾಡಿಕೊಟ್ರು ಶಂಕರ್ಗೆ, ಅಂದಿನಿಂದ ಇದು ನನ್ನ ಗಂಡನ ಮಗು ಹೊರತು ಬೇರೆ ಇನ್ಯಾರ್ದು ಅಲ್ಲ. ಆದ್ರೆ ಇದು ಆ ಥರದ ಮಗು ಅಂತ ಹೇಳ್ಸಿ ದಯವಿಟ್ಟು ಮಾತಾಡ್ಬೇಡಣ್ಣ. ನನಗೆ ಈ ಮನೆಯಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಡು, ಈ ಮನೆಯಿಂದ ಹೊರಗಡೆ ಹಾಕ್ಬೇಡ. ಅದಕ್ಕೆ ನೀವಾದ್ರೂ ಹೇಳಿ, ಅದಕ್ಕೆ ನನಗೆ ಈ ಮನೆಯಲ್ಲಿರೋ ಯಾವ್ದಾದ್ರೂ ಮೂಲೆಯಲ್ಲಿ ಅವಕಾಶ ಮಾಡಿಕೊಡಿ, ಅಷ್ಟೇ ಸಾಕು. ನೀವು ಕೊಡೋ ಅನ್ನ ಅಳ್ಸಿರೋದಾದ್ರೂ ಪರವಾಗಿಲ್ಲ, ತಿಂತೀನಿ. ಮನೆಯಿಂದ ಹೊರಗಡೆ ಹೋಗೋ ಅಂತ ಮಾತ್ರ ಹೇಳ್ಬೇಡಿ. ನಿಮ್ ದಮ್ಮಯ್ಯ ಅಂತೀನಿ, ಕಾಲಿಗೆ ಬೀಳ್ತೀನಿ.
ಬಿಡೆ
ಇಲ್ಲ, ನೀವು ಮನೆಯಲ್ಲಿ ಇರೋ ಅನ್ನೋವರೆಗೂ ನಾನು ನಿಮ್ ಕಾಲ್ ಬಿಡಲ್ಲ. ಅದಕ್ಕೆ ಕಾಲ್ ಬಿಡಲ್ಲ.
ಬಿಡೆ,
ಇಲ್ಲ ಅದಕ್ಕೆ ನನಗೆ ಅವಕಾಶ ಮಾಡ್ಕೊಡಿ.
ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಬಿಡು ಅಂದೆ.
ಇಲ್ಲ ಅದಕ್ಕೆ ನೀವು ನಮ್ಗೆ ಇಲ್ಲೇ ಜಾಗ ಕೊಡ್ಬೇಕು. ನಾನು ಹೋಗಲ್ಲ, ನಾನು ಹೋಗಲ್ಲ.
ಒಳ್ಳೆ ಮಾತಿಂದ ನೀನು ಬಗ್ಗಲ್ಲ ಅಲ್ವಾ? ನಿನಗೆ.